ನಮಸ್ಕಾರ. ಕನ್ನಡ ನಾಡಿನ ನಾಗರಿಕ ಮಹಾರಾಜರಲ್ಲಿ ಜೆ ಎಂ ರಾಜಶೇಖರ್ ಮಾಡುವ ನಮಸ್ಕಾರ. ಕನ್ನಡಿಗರೇ, ನಮಗೆ ದಿನನಿತ್ಯವೂ ಸಮಸ್ಯೆಗಳು ಎದುರಾಗ್ತವೆ. ಕೆಲವೊಮ್ಮೆ ವೈಯಕ್ತಿಕವಾಗಿ, ಕೆಲವೊಮ್ಮೆ ಸಾರ್ವಜನಿಕವಾಗಿ ನಾವು ಹೋರಾಟವನ್ನು ಮಾಡಬೇಕಾದಂಥ ಹೋರಾಟದ ಮನಸ್ಸು ಚಿಗುರೊಡೆಯುತ್ತೆ. ಹಾಗಾದರೆ ಅದಕ್ಕೆ ಸೇಫಾದ ರೀತಿಯಲ್ಲಿ ಹೇಗೆ ಮಾಹಿತಿ ಹಕ್ಕು ಅಡಿಯಲ್ಲಿ ದಾಖಲೆಗಳನ್ನು ಸಂಗ್ರಹಿಸಿಕೊಂಡು ಹೋರಾಟ ಮಾಡಬಹುದು ಎಂಬುದಕ್ಕೆ ಸ್ಪಷ್ಟವಾದ ಮಾಹಿತಿ ಲಭ್ಯವಿರುವಂಥ ಎಕ್ಸ್ಪೀರಿಯನ್ಸ್ಡ್ ಓರಿಯೆಂಟೆಡ್, ಅಂದರೆ ಅನುಭವವನ್ನು ಆಧಾರಿತ ಕಾನೂನಿನ ಶೈಕ್ಷಣಿಕ ವಿಷಯಗಳನ್ನು ತಿಳಿಸಿಕೊಡುವಂತಹ ಒಂದು ಮಹತ್ತರ ಪುಸ್ತಕ ಲಾಜಿಕ್ಸ್ ಅಂಡ್ ಮ್ಯಾಜಿಕ್ ಆಫ್ ಮಾಹಿತಿ ಹಕ್ಕು ಅಂತ. ಈ ಪುಸ್ತಕ ಈವನ್ ಸರ್ಕಾರಿ ನೌಕರರಿಗೂ ಬೇಕಾಗುತ್ತೆ. ಸಾರ್ವಜನಿಕ ಮಾಹಿತಿ ಅಧಿಕಾರಿಗಳು ಕೂಡ ಭಾರತೀಯರೇ ತಾನೇ. ಸೊ ಹೀಗಿರುವಾಗ ಈ ಪುಸ್ತಕ ನಿಮಗೆ ಅತ್ಯುಪಯುಕ್ತವಾದಂಥ ಪುಸ್ತಕ. ಇನ್ನೇನು ಈಗ ಬೈಂಡಿಂಗ್ ಪೊಸಿಷನಲ್ಲಿದೆ ಇವಾಗ. ಈಗಲೇ ನೀವು ಪುಸ್ತಕವನ್ನು ನಿಮ್ಮ ಹೆಸರಿನಲ್ಲಿ ಬುಕ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಒಂದು ಪೊಲೀಸ್ ಇಲಾಖೆಯಲ್ಲಿ ಒಬ್ಬ ನೌಕರರಿಗೆ ತಮ್ಮ ಮೇಲಾಧಿಕಾರಿಗಳು ಕಾನೂನಾತ್ಮಕ ಸುಮ್ಮ ಸುಮ್ಮನೆ ಸುಳ್ಳು ಅಮ್ಮ ಒಂದು ಪ್ರಕರಣವನ್ನು ದಾಖಲಿಸಿ ಅಮಾನತು ಮಾಡಿರ್ತಾರೆ. ಸೊ ಆ ಪ್ರಕರಣವನ್ನು ಸಂಪೂರ್ಣ ಅಧ್ಯಯನ ಮಾಡಿ ಅದರ ಮೇಲೆ ಬರೆದಂಥ ಒಂದು ಲಿಖಿತ ಉತ್ತರವನ್ನು ಈ ಪುಸ್ತಕದಲ್ಲಿ ನಾವು ಪ್ರಕಟ ಮಾಡಿದ್ದೀವಿ. ಕಾರಣ ಇಷ್ಟೇ, ಸದುದ್ದೇಶದಿಂದ ಯಾವುದೇ ಅಧಿಕಾರಿ ಇರಲಿ, ಯಾವುದೇ ನೌಕರರಿರಲಿ, ಅವರೂ ಕೂಡ ನ ಮನುಷ್ಯರೇ. ಎಲ್ಲರೂ ಬಂದಿರೋದಿಲ್ಲಿ ಹೊಟ್ಟೆಪಾಡಿಗೋಸ್ಕರನೇ. ಹೀಗಿರುವಾಗ ವೈಯಕ್ತಿಕ ಜಿದ್ದಿಗೋಸ್ಕರ ನೌಕರರು ನೌಕರರ ಮಧ್ಯೆ ಮಾನಸಿಕ ಪರಿಸ್ಥಿತಿ ಹದಗೆಡಬಾರ್ದು, ಸಂಬಂಧಗಳು ಹದಗೆಡಬಾರ್ದು ಆಡಳಿತದಲ್ಲಿ. ಹೀಗಾಗಿ ಅದು ಆ ಒಂದು ಮುಖವನ್ನು ಪರಿಚಯಿಸಿಕೊಡುವಂತಹ ಸೈಟೇಷನ್ಸ್ ಸಹಿತ ಉಲ್ಲೇಖ ಮಾಡಿರುವಂತಹ ಒಂದು ಸಮೃದ್ಧವಾದ ಬರಹ ಲಾಜಿಕ್ಸ್ ಅಂಡ್ ಮ್ಯಾಜಿಕ್ಸ್ ಆಫ್ ಮಾಹಿತಿ ಹಕ್ಕು ಪುಸ್ತಕದಲ್ಲಿದೆ. ನಿಮಗೆ ಈ ಪುಸ್ತಕ ಬೇಕಾದರೆ ಏನು ಮಾಡಬೇಕು? ಒಂಬತ್ತು ನಾಲ್ಕು ನಾಲ್ಕು ಎಂಟು ಒಂಬತ್ತು ಆರು ಎರಡು ಸೊನ್ನೆ ಎಂಟು ಎರಡು ಈ ಸಂಖ್ಯೆಗೆ ನೀವು ಫೋನ್ಪೇ ಮಾಡ್ಬೋದು. ಮೊಬೈಲಿನಲ್ಲಿ ಮೂಲಕ ನನ್ನ ನೀವು ಪೇ ಮಾಡಿದ ಬಗ್ಗೆ ಸ್ಕ್ರೀನ್ಶಾಟನ್ನು ಹಾಕಿ, ನಿಮ್ಮದು ಹೆಸರು, ವಿಳಾಸ, ಮೊಬೈಲ್ ನಂಬರನ್ನು ಬರೆದಾಕಿ. ಬಹುಶಃ ಇವತ್ತಿನಿಂದ ಒಂದು ಹದಿನೈದು ಇಪ್ಪತ್ತು ದಿವಸ ಒಳಗೆ ನಿಮಗೆ ಜ್ಞಾನ ಪೋಸ್ಟ್ ಮೂಲಕ, ಅಂದರೆ ಅಂಚೆ ಇಲಾಖೆ ಮೂಲಕ ಹೊಸದಾಗಿ ಇಂಟ್ರಡ್ಯೂಸ್ ಮಾಡಿದ್ದಾರೆ ಜ್ಞಾನ ಪೋಸ್ಟ್ ಅಂತ. ಸೊ ಆ ಜ್ಞಾನ ಪೋಸ್ಟ್ ಮೂಲಕ ನಿಮ್ಮ ಮನೆಗೆ ನೋಂದಾಯಿತವಾಗಿ ತಲುಪುತ್ತೆ.
ಹರಿಯಪ್, ತಡ ಯಾಕೆ ಮಾಡ್ತಾಯಿದ್ದೀರಿ? ಈಗಲೇ ಪುಸ್ತಕ ತೊಗೊಂಡು ಓದಿ. ಓದೋದಕ್ಕೆ ಮಾನಸಿಕವಾಗಿ ಸಿದ್ಧತೆಯನ್ನು ನಡೆಸಿ. ನೀವು ಗೆಲ್ಲಬೇಕು ಅನ್ನೋದೇ ಈ ಪುಸ್ತಕದ ಉದ್ದೇಶ. ನಿಮ್ಮನ್ನು ನೀವು ಗೆಲ್ಲಬೇಕು. ಹೇಗೆ? ಹಾಗಾದರೆ ಈ ಪುಸ್ತಕ ಓದಿ. ನಮಸ್ಕಾರ.